ಇವಾಗ ನೀವು ವ್ಯಾಕ್ಸಿನ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಸರ್. ಪೋಲಿಯೋ ಇರಾಡಿಕೇಶನ್ ಇಂದ ಗ್ಲೋಬಲ್ ವ್ಯಾಕ್ಸಿನೇಷನ್ ಆಯ್ತಾ, ಮಕ್ಕಳಿಗಿಂದ ಯಾರ್ ಯಾವ ಸರ್ಕಾರ ತಂದಿದ್ದು? ಇಮ್ಯುನೈಸೇಷನ್ ತಂದಿದ್ಯಾರು? Green revolution, white revolution, blue revolution for coastal areas ತಂದಿದ್ಯಾರು sir? ನೀವು ಇತಿಹಾಸನ ಎರಡ್ ಸಾವಿರದ ಹದಿನಾಲ್ಕರಾದ್ಮೇಲೆ ಬರೀತೀರಾ, ಆದ್ರೆ ನೀವು ಮರ್ತಿರೋದು ಇವತ್ ಉದ್ಯಮಿಗಳಾಗಿರ್ಲಿ, ಸಿಇಒಗಳಾಗಿರ್ಲಿ, ಯೂನಿಕಾರ್ನ್ಗಳಾಗಿರ್ಲಿ, ಕಾಂಗ್ರೆಸ್ ಕಟ್ಟಿದ I I T, I I M ನಮ್ಮ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರೀಸ್ ಮತ್ತೆ ನಮ್ ಯೂನಿವರ್ಸಿಟೀಸ್ಗಳಿಂದ ಬಂದಿದ್ದು. ನೀವಂತಿರಲ್ಲ ಕಾಂಗ್ರೆಸ್ ಏನ್ ಮಾಡ್ತು, ನೀವು ಕೇಳ್ಬೇಕಾಗಿರೋದಿಷ್ಟೇ, ನೀವು ಅದಾನಿ ಅಂಬಾನಿಗೆ ಏನೇನ್ ಮಾರ್ತಾ ಇದೀರಲ್ಲ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್, ಅದೆಲ್ಲ ನಾವೇ ಮಾಡ್ಕೊಟ್ಟಿದ್ದು ಸರ್. ಇವತ್ತು ಈ ದೇಶದಲ್ಲಿ ಏನಾದ್ರೂ ಸೇಫ್ ಕೀಪಿಂಗ್ ನರೇಗಾ ಆಗಿರ್ಬೋದು, ಡಿಬಿಟಿ ಆಗಿರ್ಬೋದು, ನೀವು ಏನಂತೀನಿ ಆಧಾರ್ ಬಗ್ಗೆ ಆದ್ರೂ ಮಾತಾಡಿ, ಸೋಷಿಯಲ್ ಸೆಕ್ಯೂರಿಟಿ ಮೆಟ್ರಿಕ್ಗಳು ಏನಾದ್ರು ಇದ್ರೆ ಅದು ಯು ಪಿ ಎ ಸರ್ಕಾರ ತಂದ್ ಕೊಟ್ಟಿ ಜನಕ್ಕೆ ಸಾಮಾಜಿಕವಾಗಿ ನ್ಯಾಯ ಬರ್ಲಿ, ನ್ಯಾಯ ಸಿಗ್ಲಿ ಅಂತ ಮಾಡ್ಕೊಟ್ಟಿದ್ದು. ತಾವು ಯಾರ್ ಲೋನ್ ನೀವು ವೇವ್ ಮಾಡಿದ್ರಿ, ಯಾರಿಗ್ ಸಹಾಯ ಮಾಡ್ತಾ ಇದೀವಿ ಅಂತ ನಮ್ಗೆಲ್ಲರಿಗೂ ಗೊತ್ತು.